ಹಾಯ್, ಹಲೋ, ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು ನನ್ನ ಹೊಸ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ I D ಯಾಕೆ ಮಾಡಿದೆ ಅಂತ ಅಂದರೆ, ಮೊದಲಿನ ಐ ಡಿಯಲ್ಲಿ ಎಲ್ಲ ಥರದ ವಿಡಿಯೋಗಳನ್ನು ನಾನು ಪೋಸ್ಟ್ ಮಾಡಿದ್ದೆ. ಗೊತ್ತಿರಲಿಲ್ಲ ಇದೇ ಥರ ವಿಡಿಯೋ ಪೋಸ್ಟ್ ಮಾಡಬೇಕು ಹಾಗೆ ಹಿಂಗೆ ಅನ್ನೋದೇನು ಗೊತ್ತಿರಲಿಲ್ಲ. ಸುಮ್ಮನೆ ಯಾವುದೋ ಒಂದು ವಿಡಿಯೋ ಪೋಸ್ಟ್ ಮಾಡ್ತಿದ್ದೆ ನಾನು. ಮೊನ್ನೆ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ, ಅದಕ್ಕೆ ಕಾಪಿರೈಟ್ ಬಂದು ಡಿಲೀಟ್ ಆಯಿತು. ಆವಾಗಲೇ ಗೊತ್ತಾಗಿದ್ದು ನನಗೆ ಬೇರೆ ವಿಡಿಯೋ ಹಾಕಬಾರ್ದು ಅಂತ. ಎಲ್ಲ ಆ್ಯಪಲ್ಲೂ ಎಲ್ಲನೂ ತಿಳ್ಕೊಳ್ಳೋ, ನಾನು ಯೂಟ್ಯೂಬ್ ಬಗ್ಗೆ ತಿಳ್ಕೊಳ್ಳೇ ಇಲ್ಲ. ಯೂಟ್ಯೂಬ್ ಮಾಡಬೇಕು ಅಂದರೆ ಕೆಲವೊಂದು ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕು. ಲಾಂಗ್ ವಿಡಿಯೋ ಓನ್ ವಾಯ್ಸಲ್ಲಿರಬೇಕು. ಬೇರೆ ಯಾವುದೋ ವಿಡಿಯೋನ ತಂದು ಇಲ್ಲಿ ಹಾಕಿದ್ರೆ ಪ್ರಯೋಜನ ಇಲ್ಲ, ಅದನ್ನು ಮಾನಿಟೈಸ್ ಮಾಡಲ್ಲ ಯೂಟ್ಯೂಬ್ದವರು. ಅದಕ್ಕೆ ಈ I D create ಮಾಡೀನಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋ ಒಳಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಅಡುಗೆಗಳು ಮತ್ತು ನಾನು ಮಾಡುವಂಥ ಕೆಲಸದ ಬಗ್ಗೆ ಅದು ಇದು ಎಲ್ಲನೂ ವಿಡಿಯೋ ಮಾಡಿ ಹಾಕ್ತಿರ್ತೀನಿ. ವಿಡಿಯೋ ಇಷ್ಟ ಆದ್ರೆ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ಏನಾರ ಮಾತಾಡಿ ಒಂದು ವಿಡಿಯೋ ಹಾಕಬೇಕಂತ ಫೋನ್ ತೊಗೊಂಡು ಕುಂತೀನಿ.
ಹೌದ್ರಿ, ಹೊಲಿತೀನಿ ರೀ. ಒಟ್ಟು ನಿಮ್ಗೆ ಹೊಲ್ ಕೊಡ್ತೀನಿ.
ಬ್ಲೌಸ್ ಹೊಲಿದು ಕೊಡ್ರಿ ಅನ್ನಕತ್ತಾರೆ ನೋಡ್ರಿ.
ಏ, ಅದನ್ನ ರೆಕಾರ್ಡ್ ಮಾಡಿ ಹಾಕ್ಲೇನ್ರಿ?
ಇವತ್ತಿಗೆ ಎಷ್ಟು ಸಾಕು ಸ್ನೇಹಿತರೆ, ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಧನ್ಯವಾದಗಳು.